ಬೆಳಗಾವಿ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕಕ್ಕೆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೇಕು ಅಂತೇಳಿ ಪ್ರತಿ ವಿಧಾನಸಭಾ ಅಧಿವೇಶನದಲ್ಲೂ ಕೂಡ ಚರ್ಚೆ ನಡೆದಿದ್ದಾಯ್ತು. ಈ ಬಾರಿ ಬಿ ಜೆ ಪಿ ಒಂದು ತೀರ್ಮಾನ ತೆಗೆದುಕೊಳ್ತು. ನಮ್ಮೆಲ್ಲ ಬಿ ಜೆ ಪಿಯ ಮುಖಂಡರು ಮತ್ತು ಜೆ ಡಿ ಎಸ್ಸಿನ ಮುಖಂಡರು ನಾವೆಲ್ಲರೂ ಕೂಡ ಸೇರಿ ಈ ಸಾರಿ ಬೆಳಗಾವಿ ಅಧಿವೇಶನದಲ್ಲಿ ಮೊದಲಿಗೆ ಉತ್ತರ ಕರ್ನಾಟಕದ ಚರ್ಚೆ ತೆಗೆದುಕೊಳ್ಬೇಕು, ಈ ಭಾಗದಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯ ಸರಿಪಡಿಸಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇಲ್ಲಿ ಅಧಿವೇಶನಕ್ಕೆ ಬಂದ್ರಿ. ಒಟ್ಟು ಸುಮಾರು ಇಪ್ಪತ್ತೊಂದು ಗಂಟೆಗಳ ಕಾಲ, ಟ್ವೆಂಟಿ ಒನ್ ಅವರ್ಸ್ ಚರ್ಚೆ ಆಗಿದೆ.
ಅವರ್ಸ್
ಮುಖ್ಯಮಂತ್ರಿಗಳು ಸೇರಿ, ವಿರೋಧ ಪಕ್ಷ ನಾಯಕ, ನಮ್ಮೆಲ್ಲ ನಾಯಕರು ಸೇರಿ ಇಪ್ಪತ್ತೊಂದು ಗಂಟೆ. ನನಗನ್ಸ್ತತೆ ಎಲ್ಲನೂ ಕೂಡ ಹೊಳೆಯಲ್ಲಿ ಹುಣಸೆಹಣ್ಣು ಹಿಂಡ್ದಂಗೆ ಆಗೋಯ್ತು. ಒಂದೇ ಒಂದು ಭರವಸೆನೂ ಕೂಡ ಮುಖ್ಯಮಂತ್ರಿಗಳಿಂದ ಬಂದಿಲ್ಲ. ಹದಿನಾಲ್ಕು ಬಾರಿ, ಹದಿನಾಲ್ಕು
ಏನೋ
ಹಾಂ ಫೈನಾನ್ಸ್ ಮಿನಿಸ್ಟರ್ ಹದಿನಾರು ಬಾರಿ, ರಾಜ್ಯದಲ್ಲೇ ಅತಿ ಹೆಚ್ಚು ಬಾರಿ ಬಡ್ಜೆಟನ್ನು ಮಂಡಿಸಿದಂಥ ಒಬ್ಬ ವ್ಯಕ್ತಿ ಬಾಯಿಂದ ಇವತ್ತು ಉತ್ತರ ಕರ್ನಾಟಕ ಅನ್ಯಾಯ ಆಗಿದೆ ಅನ್ನೋ ಮಾತು ಬಂತಲ್ಲ, ಅದೇ ತಪ್ಪು. ಅದೇ ಉತ್ತರ ಕರ್ನಾಟಕ ಮಾಡಿರುವಂಥ ಅನ್ಯಾಯ.
ಕಾಂಗ್ರೆಸ್ ಪಾರ್ಟಿ
ಅದನ್ನು ಹೇಳೋಕ್ಕೆ ಕಾಂಗ್ರೆಸ್ ಪಾರ್ಟಿಗಾಗಲಿ ಮುಖ್ಯಮಂತ್ರಿಗೆ ಏನು ಯೋಗ್ಯತೆ ಇದೆ ಅಂತ ನಾನು ಕೇಳ್ತೀನಿ. ನೀವೇ ಹದಿನಾರು ಬಾರಿ ಬಡ್ಜೆಟನ್ನು ಮಂಡಿಸಿ ಉತ್ತರ ಕರ್ನಾಟಕ ಅನ್ಯಾಯ ಆಗಿದೆ ಅಂದರೆ it is your failure. ಆದವರೆಲ್ಲ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಅವರೇ ಎಲ್ಲ. ಅರವತ್ತು ವರ್ಷ ಮುಖ್ಯಮಂತ್ರಿಗಳು ನಿಮ್ಮವರೇ, ಪಿ ಡಬ್ಲ್ಯೂ ಡಿ ಮಂತ್ರಿ ನಿಮ್ಮವರೇ, ನೀರಾವರಿ ಮಂತ್ರಿ ನಿಮ್ಮವರೇ, ಸತತವಾಗಿ ನೀರಾವರಿ ಮಂತ್ರಿಗಳು, ಸತತವಾಗಿ ಪಿ ಡಬ್ಲ್ಯೂ ಡಿ ಮಂತ್ರಿಗಳು. ಯಾಕೆ ರಸ್ತೆಗಳ ಹಳ್ಳ ಬಿದ್ದಿದೆ? ಯಾಕೆ ನೀರಾವರಿ ಯೋಜನೆಗಳು ಒಂದಕ್ಕೂ ಹಣ ಬಿಡುಗಡೆ ಮಾಡ್ತಾ ಇಲ್ಲ? ಕೃಷ್ಣೆಯ ಕಣ್ಣೀರು, ಕೃಷ್ಣೆಗೆ ಒಂದಕ್ಕೆ ಐವತ್ತು ಸಾವಿರ ಕೋಟಿ ಕೊಡ್ತೀನಿ ಅಂತ ಹೇಳಿದ್ರು ಅವರು, ಪುಸ್ತಕನೇ ಬರೆದಿದ್ರು.
ಪ್ರತಿ ವರ್ಷ ಪ್ರತಿ ವರ್ಷ ಹತ್ತು ಸಾವಿರ.
ಪ್ರತಿ ವರ್ಷ ಹತ್ತತ್ತು ಸಾವಿರ ಕೋಟಿ ಅಂದರು. ಈಗೇನು ಹೇಳ್ತಾರೆ? ಮಾತು ಬದಲು ಮಾತು ಬದಲು ಏನು ಹೇಳ್ತಾರೆ? ಇಡೀ ರಾಜ್ಯಕ್ಕೆ ಅಂತ ಹೇಳ್ತಾರೆ. ನಾಚಿಕೆ ಆಗ್ಬೇಡವ ಇವ್ರಿಗೆ? ಪುಸ್ತಕ ಪ್ರಿಂಟ್ ಮಾಡುವಾಗ ಜ್ಞಾನ ಇರಲಿಲ್ಲ. ಉತ್ತರ ಕರ್ನಾಟಕಕ್ಕೆ ಭರವಸೆ ಕೊಟ್ಟಿದ್ರು ಎರಡು ಎರಡು ಅಧಿವೇಶನದಲ್ಲಿ. ಇವತ್ತೇನು ಹೇಳ್ತಾ ಇದ್ದಾರೆ? ಕೋರ್ಟಲ್ಲಿ ಸ್ಟೇ ಇದೆ, ಟೆಂಡರ್ ಕರೆಯಲಾಗುವುದು, ಆಯೋಗ ನೇಮಕ ಮಾಡಿದಿರಿ, ಗೋವಿಂದ ರಾವ್
ಗೋವಿಂದರಾವ್ ಗೋವಿಂದರಾವ್.
ಗೋವಿಂದರಾವ್ ಆಯೋಗ ನೇಮಕ ಮಾಡಿದಿರಿ. ಒಂದು ವರ್ಷ ಆಯ್ತಾ, ಎರಡು ವರ್ಷ ಆಯ್ತಾ ಗೋವಿಂದರಾವ್ ಆಯೋಗ? ಎರಡೂವರೆ ವರ್ಷ, ಆರು ತಿಂಗಳಲ್ಲಿ ವರದಿ ಅಂತ ಹೇಳಿದ್ರಿ. ಆರು, ಹನ್ನೆರಡು, ಇಪ್ಪತ್ನಾಲ್ಕು ಎಲ್ಲ ಮೂವತ್ತಾರು ಎಲ್ಲ ಆಗೋಯ್ತು. ಇನ್ನೂ ವರದಿಗೆ ಮೇಕಪ್ ಮಾಡ್ತಾ ಇದ್ದಾರಂತೆ ವರದಿಗೆ. ಅಂದರೆ ಈ ಸರ್ಕಾರ ಫೇಲ್ಯೂರ್, ಸುಳ್ಳೇ ಸುಳ್ಳು. ಮುಖ್ಯಮಂತ್ರಿ ಅಪ್ಪಟ ಸುಳ್ಳುಗಾರ, ಹೇಳಿದ್ದೆಲ್ಲ ಸುಳ್ಳು. ಇವತ್ತೇನೋ ನಮ್ಮ ಜ್ಞಾನೇಂದ್ರ ಹೇಳ್ತಾ ಇದ್ರು, ಉತ್ತರ ಕರ್ನಾಟಕದ ಬಂದಿದ್ದೀರಿ, ಭಾಳ ಭರವಸೆಗಳನ್ನು ಬರ್ತತೆ ಅಂತ. ಉತ್ತರ ಕರ್ನಾಟಕದ ಮನೆ ಮನೆಯಲ್ಲೂ ಕೂಡ ಜನ ಯೋಚನೆ ಮಾಡ್ತಾಯಿದ್ರು.
ಏನೋ ಇವತ್ತು ನಮಗೆ ಮುಖ್ಯಮಂತ್ರಿ ಅನೌನ್ಸ್ ಮಾಡಿಬಿಡ್ತಾರೆ, ನಮ್ಮೆಲ್ಲ ರಸ್ತೆಗಳು ಸರಿ ಹೋಗ್ತತೆ, ಆಸ್ಪತ್ರೆ ಸರಿ ಹೋಗ್ತತೆ, ಹೊಸ ಮನೆ ಸಿಗ್ತೈತೆ, ಕರೆಂಟ್ ಬಂದ್ಬಿಡುತ್ತೆ ನಮಗೆ.
ಹೊಸ ಮನೆ.
ಇವತ್ತು ಕರೆಂಟೇ ತೆಗೆದುಬಿಟ್ರು. ಉತ್ತರ ಕರ್ನಾಟಕದ ದೀಪವನ್ನೇ ಆರಿಸ್ಬಿಟ್ರು ಇವರು. ಮೋಸ ಮೋಸ. ಇದು ಕಾಂಗ್ರೆಸ್ ಅವರು ಇವತ್ತು ಉತ್ತರ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಮಾಡಿದ್ದಾರೆ. ಯಾವುದೇ ಘೋಷಣೆ ಮಾಡದೆ, ಯಾವುದೇ ಹಣವನ್ನು ಘೋಷಣೆ ಮಾಡದೆ, ಯಾವುದೇ ಅಭಿವೃದ್ಧಿ ಕಾರ್ಯವನ್ನು ಘೋಷಣೆ ಮಾಡದೆ, ಬರೀ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಆಪಾದನೆ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಕೊಟ್ಟಿರೋ ರೈಲ್ವೆ ಯೋಜನೆಗೆ ಜಮೀನು ಕೊಟ್ಟಿಲ್ಲ ಇವ್ರ ಯೋಗ್ಯತೆಗೆ. ಕೇಂದ್ರ ಸರ್ಕಾರ ಕಸ ವಿಲೇವಾರಿಗೆ ಬಿಡುಗಡೆ ಆಗಿರುವಂಥ ಹಣಕ್ಕೆ ಮ್ಯಾಚಿಂಗ್ ಗ್ರಾಂಟ್ ಕೊಟ್ಟಿಲ್ಲ ಇವ್ರ ಯೋಗ್ಯತೆಗೆ. ದೇವಸ್ಥಾನ ಎಲ್ಲಮ್ಮ ಎರಡುನೂರ ಹದಿಮೂರು ಕೋಟಿ ಕೇಂದ್ರ ಸರ್ಕಾರ ಪ್ರಸಾದ ಯೋಜನೆ ಅಭಿವೃದ್ಧಿಗೆ ಎರಡುನೂರ ಹದಿಮೂರು ಕೋಟಿ ಪ್ರಾರಂಭ ಮಾಡೋಕ್ಕೆ ಯೋಗ್ಯತೆ ಇಲ್ಲ.
ಎರಡುನೂರು ಕೋಟಿ.
ಬೆಳಗಾವಿ ಕೆರೆಗಳಿಗೆ
ಏಳು ಕಿಲೋ. ನಲ್ವತ್ತು ಕೋಟಿ.
ಸುಮಾರು ಐವತ್ತು ಕೋಟಿಯಷ್ಟು ಹಣ ಉಪಯೋಗ ಮಾಡ್ಕೊಳಕ್ಕೆ ಯೋಗ್ಯತೆ ಇಲ್ಲ ಕೇಂದ್ರ ಸರ್ಕಾರಕ್ಕೆ. ಜಲ್ ಜೀವನ್ ಮಿಷನ್ ಸಾವಿರಾರು ಕೋಟಿ ಬರಬೇಕಂತೆ.
U C P.
ಇವ್ರದೇ parliament member, Congress parliament member ಈ ಪಾರ್ಲಿಮೆಂಟಲ್ಲಿ ಕ್ವಶನ್ ಹಾಕಿದ್ದಾರೆ. ನನಗಿರುವಂಥ ಮಾಹಿತಿ ಮತ್ತೆ ಚೆಕ್ ಮಾಡ್ತೀನಿ ಬೇಕಾದರೆ. ಅವ್ರು ಕೇಳಿದ್ದಾರೆ, ಜಲ್ ಜೀವನ್ ಹಣ ಯಾವಾಗ ಬಿಡುಗಡೆ, ನೀವು ಬಿಲ್ ಸಬ್ಮಿಟ್ ಮಾಡಿ ನಾವು ಹಣ ಬಿಡುಗಡೆ ಮಾಡ್ತೀರಿ ಅಂತೇಳಿ. ನಮ್ಮ P S C chairman C C Patil ಅವರು ಅವ್ರದೇ ಕಮಿಟಿಯಲ್ಲಿ ಅಧಿಕಾರಿಗಳು ಬಂದು ಉತ್ತರ ಕೊಟ್ಟಿದ್ದಾರೆ, ನಮಗೆ ಬಿಲ್ ಸಬ್ಮಿಟ್ ಮಾಡೋಕೆ ಆಗ್ತಾ ಇಲ್ಲ, ಕೆಲಸ ಆಗಿಲ್ಲ, ಕೆಲಸಕ್ಕೆ ಯಾರ್ಯಾರು ಟೆಂಡರ್ ಆಗಿತ್ತೋ ಅವನು ಸರಿಯಾಗಿ ಕೆಲಸ ಮಾಡಿಲ್ಲ, ಸಬ್ಮಿಟ್ ಮಾಡೋಕ್ಕಾಗಿಲ್ಲ ಅಂತ ಪಿ ಎಸ್ ಸಿ ಕಮಿಟಿಯಲ್ಲಿ ಉತ್ತರ ಕೊಟ್ಟಿದ್ದಾರೆ. ಸವಾಲು ಹಾಕಿದ್ರು ಪಿ ಸಿ ಸಿ ಪಾಟೀಲ್ ಅವರು, ನಾನೆಲ್ಲ ದಾಖಲೆ ನಿಮ್ಮ ಮನೆಗೆ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಆದಮೇಲೂ ಕೂಡ ಉತ್ತರ ಕರ್ನಾಟಕಕ್ಕೆ ನಾನು ಅಭಿವೃದ್ಧಿ ಮಾಡಿದ್ದೀನಿ ಅಂದರೆ ಇದು ಸುಳ್ಳೇ ಅಲ್ಲ. ಕಾಂಗ್ರೆಸ್ ಪಾರ್ಟಿ ಸುಳ್ಳಿನ ಮನೆ ಇವತ್ತು, ಸುಳ್ಳಿನ ಮನೆ, ಸುಳ್ಳೇ ಕಾಂಗ್ರೆಸ್ ಪಾರ್ಟಿಯ ಧ್ಯೇಯ.